ಮಾನ್ಯ ಅಧ್ಯಕ್ಷರೇ ನಮ್ಮ ಏನು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರು ಭಾಳ ಸಮರ್ಥರಿದ್ದಾರೆ ಅವರು ಉತ್ತರವನ್ನು ಸಮರ್ಥ ಕೊಡ್ಸಿದ್ದಾರೆ ಅಧಿಕಾರಿಗಳ ಮುಖಾಂತರ ಆದರೆ ಈಗ ಬಂದಿರತಕ್ಕಂಥ ಸಮಸ್ಯೆ ಏನು ಅಂತೇಳಿದರೆ ಬಹುತೇಕ ಇದು ವಿಧಾನಸಭೆಯಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರಿಗೂ ಗೊತ್ತಿರ್ತಕ್ಕಂಥ ವಿಷಯ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಸ್ಥಳೀಯ ಸಂಸ್ಥೆ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಮೇಜರ್ ಈ ಸಮಸ್ಯೆ ಇದೆ ಹಳ್ಳಿಗಳಲ್ಲಿ ಈ ಒಂದು ನರೇಗಾ ಯೋಜನೆಯನ್ನ ಪ್ರಾರಂಭ ಮಾಡಿದ್ದು ಎರಡ್ ಸಾವಿರದ ನಾಲ್ಕರಲ್ಲಿ ಏನು ಅವತ್ತಿನ ಪ್ರಧಾನ ದಿವಂಗತ ಮನಮೋಹನ್ ಸಿಂಗ್ ಅವರು ಹಳ್ಳಿಗಳಲ್ಲಿ ರಸ್ತೆ ಚರಂಡಿಗಳನ್ನ ಮಾಡಲಿಕ್ಕೆ ದಾರಿಗೋಗ್ಲಿಕ್ಕೆ ಮಾಡಿದ್ದಾರೆ ಆದ್ರೆ ಈಗ ಏನಾಗಿದೆ ನರೇಗಾ ಯೋಜನೆಯಡಿ ಈಗಾಗಲೇ ಅದರಲ್ಲೂ ನಾವು ಮಲ್ನಾಡಲ್ಲಿ ಮಲ್ನಾಡಲ್ಲಿ ಮನೆಗಳನ್ನು ಬೆಟ್ಟ ಗುಡ್ಡ ಸಾಲಿನಲ್ಲಿ ಕಟ್ಕೊಂಡಿದ್ದೇವೆ ಇಳಿಜಾರು ಪ್ರದೇಶಗಳಲ್ಲಿ ಕಟ್ಟಿದ್ದೀವಿ ಅದು ಸರ್ವೇ ಸಾಮಾನ್ಯ ಈ ಹಿಂದೆ ನರೇಗಾ ಅಡಿಯಲ್ಲಿ ಈ ಮನೆಗಳ ಪಕ್ಕದಲ್ಲಿರ್ತಕ್ಕಂಥ ತಡೆಗೋಡೆಗಳನ್ನು ನಿರ್ಮಾಣ ಮಾಡಲಿಕ್ಕೆ ಫ್ಲಡ್ ರಿಟೈನಿಂಗ್ ವಾಲ್ ಮಾಡಲಿಕ್ಕೆ ಅವಕಾಶ ಇತ್ತು ಭಾಳ ಮಳೆ ಹೆಚ್ಚು ಮಲೆನಾಡಲ್ಲಿ ಬರೋದ್ರಿಂದ ನಮ್ಮ ಮನೆಗಳು ರಸ್ತೆಗಳು ಮತ್ತು ಜಮೀನು ನೀರಿನ ರಭಸಕ್ಕೆ ಕೊಚ್ಚಿ ಹೋಗ್ತವೆ ಅಂತಹ ಸಂದರ್ಭದಲ್ಲಿ ತಡೆಗೋಡೆನ ಎನ್ ಆರ್ ಐ ಜಿನಲ್ಲಿ ಕಟ್ಕೊಳ್ತಾ ಇದ್ವಿ ಆದರೆ ಇಪ್ಪತ್ತೆರಡು ಇಪ್ಪತ್ತ್ ಮೂರಲ್ಲಿ ಇಲಾಖೆ ವತಿಯಿಂದ ಹೊರಸಿರ್ತಕ್ಕಂಥ ನರೇಗಾ ಯೋಜನೆಯಡಿ ಕೈಗೊಳ್ಳಬಹುದಾದ ಕಾಮಗಾರಿಗಳ ಪಟ್ಟಿನಲ್ಲಿ ಈ ತಡೆಗೋಡೆಗಳನ್ನು ಕೈ ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ ಇನ್ನೂರ ಅರವತ್ತಾರು ಕಾಮಗಾರಿಗಳ ಪೈಕಿ ತಡೆಗೋಡೆ ನಿರ್ಮಾಣಕ್ಕೆ ಅನುಮತಿ ನೀಡದೇ ಇರೋದ್ರಿಂದ ಈ ಕಾಮಗಾರಿ ಕೈಗೊಳ್ಳಕ ಮಲೆನಾಡಲ್ಲಿ ಮಲ್ನಾಡಲ್ಲಿ ಭಾರ ವಾಸ ಇರ್ತಕ್ಕಂಥವ್ರು ಬಡವರು ಹಿಂದುಳಿದ ವರ್ಗದವರು ದಲಿತರೆ ಹೆಚ್ಚಿರ್ತಕ್ಕಂಥ ಜಾಗದಲ್ಲಿ ಅವರಿಗೆ ಈ ಒಂದು ಅವಕಾಶ ಇರೋದು ಭಾಳ ತೊಂದರೆ ಆಗಿದೆ ಅನ್ನೋದು ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ಮಂತ್ರಿಗಳ ಗಮನಕ್ಕೆ ಅಧ್ಯಕ್ಷರ ಮುಖಾಂತರ ತರಲಿಕ್ಕೆ ಬಯಸ್ತಾ ಇದ್ದೇನೆ ಅದ್ರ ಜೊತೆ ಮಾನ್ಯ ಅಧ್ಯಕ್ಷರೇ ನನಗೆ ಇರುವ ಮಾಹಿತಿ ಪ್ರಕಾರ ಈ ನರೇಗಾ ಯೋಜನೆ ಶೇಕಡ ಎಪ್ಪತ್ತೈದು ಭಾಗ ಕೇಂದ್ರ ಸರ್ಕಾರ ಶೇಕಡ ಇಪ್ಪತ್ತೈದು ಭಾಗ ರಾಜ್ಯ ಸರ್ಕಾರ ನಮ್ಮ ಜಿಲ್ಲೆನಲ್ಲಿ ಇದು ರಾಜ್ಯದ ನನಗೆ ಗೊತ್ತಿಲ್ಲ ನಮ್ಮ ಜಿಲ್ಲೆನಲ್ಲಿ ರಾಜ್ಯದಿಂದ ಬರಬೇಕಾದಂತ ಇಪ್ಪತ್ತೈದು ಪರ್ಸೆಂಟ್ ನರೇಗಾ ಹಣವನ್ನ ಏನು ಎನ್ ಎಮ್ ಆರ್ ಮತ್ತೆ ಸಾಮಗ್ರಿ ಮೊತ್ತಕ್ಕೆ ಅದರಲ್ಲಿ ಇಪ್ಪತ್ತೈದು ಪರ್ಸೆಂಟ್ ರಾಜ್ಯ ಸರ್ಕಾರದ ಅನುದಾನ ಬಂದಿದೆ ಆದ್ರೆ ಇನ್ ಎಪ್ಪತ್ತೈದು ಪರ್ಸೆಂಟ್ ಅನುದಾನ ಕೇಂದ್ರ ಸರ್ಕಾರದಿಂದ ನರೇಗಾದ್ ಬಂದಿಲ್ಲ ನಾವು ಅಲ್ಲಿ ಮುಖ್ಯ ಇ ಇಒನ್ನ ಪ್ರಶ್ನೆ ಮಾಡಿದಾಗ ಅಲ್ಲಿ ಹೇಳೋ ಉತ್ತರನ ನಾನು ಸದನದಲ್ಲಿ ಹೇಳಕ್ ಆಗ್ತಾ ಇಲ್ಲ ಮನೆಯಲ್ಲಿ ಈಗ ನೋಡಿ ನಮಗೆ ಜಿಲ್ಲೆಗೆ ಬಾಕಿ ಇರುವ ತೊಂಬತ್ತೈದು ಕೋಟಿ ಎನ್ ಎಂ ಆರ್ ಹಣ ಹತ್ತು ಕೋಟಿ ಸಾಮಗ್ರಿ ಮತ ಕೊಡಬೇಕು ಅದನ್ನ ಯಾವಾಗ ಕೊಡಿಸ್ತಾರೆ ಮಾನ್ಯ ಸಚಿವರು ಉತ್ತರ ಕೊಡಬೇಕು ಮಾನ್ಯ ಸದಸ್ಯರು ಮೊದಲನೇದ ಚೆನ್ನಾಗಿ ಹೇಳಿದ್ರು ಅದೇ ಸಮರ್ಥ ಮಂತ್ರಿ ಇದ್ದೇನೆ ಆದರೆ ಆದರೆ ಆದಮೇಲೆ ತೊಂದರೆ ಆಯ್ತು ಈಗಾಗಲೇ ಅವ್ರು ಹೇಳ್ದಾಗೆ ಅದೇ ಆದರೇನೇ ಇಂಪಾರ್ಟೆಂಟ್ ಅಂತ ಈ ಈಗ ಅಷ್ಟೇ ಸಾಕಲ್ಲ ಸರ್ ತಮಗೆ ಒಗ್ಗರಣೆ ಬಿದ್ದರೆ ಮಾನ್ಯ ಅಧ್ಯಕ್ಷರೇ ಅವರು ನಮ್ಮ ತಿಮ್ಮಯ್ಯವ್ರೇನು ಕೇಳಿರೋ ಪ್ರಶ್ನೆ ಇದೆ

ನಮ್ಮ ನಮಗೆ ನಮ್ಮದು ಜೆಂಡರೇ ಚೇಂಜ್ ಮಾಡಿಬಿಡ್ತಾರೆ ಹೋಗುವ ಸರಿ ಸೊ ಹಾಗಾಗಿ ದಯವಿಟ್ಟು ಕ್ಷಮೆ ಇರಲಿ ಮಾನ್ಯ ಸದಸ್ಯರು ಹೇಳ್ದಂಗೆ ಅಧ್ಯಕ್ಷರೇ ಉದ್ಯೋಗ ಖಾತ್ರಿನಲ್ಲಿ ತಡೆಗೋಡೆ ನಿರ್ಮಾಣಕ್ಕೆ ನಿಷೇಧ ಯಾವುದೇ ಇಲ್ಲ ಸೊ ದಯವಿಟ್ಟು ಅಂಥದ್ದು ಮಾಹಿತಿ ಯಾರನ್ನ ಅಲ್ಲಿ ಸ ಸ್ಥಳೀಯ ನಮ್ಮ ಆಫೀಸರ್ಸ್ಗಳು ಕೊಟ್ಟಿದ್ರೆ ಅದು ತಪ್ಪು ಮಾಹಿತಿ ಇದೆ ಅಧ್ಯಕ್ಷ್ರೆ ಅದು ಯಾವುದೇ ರೀತಿಯಾದಂಥ ಅವರಿಗೆ ನಿಷೇಧ ಇಲ್ಲ ಸೊ ಅದನ್ನು ದಯವಿಟ್ಟು ನಾನು ಕೂಡ ಸಿ ಇ ಹತ್ರ ಮಾತನಾಡಿ ಅಂಥದ್ದು ಯಾವುದಾದ್ರೂ ಅಲ್ಲಿ ಲೋಕಲಲ್ಲಿ ಏನಾದರೂ ಆರ್ಡರ್ ಇಶ್ಯೂ ಮಾಡಿದರೆ ವಿ ಐ ವಿಲ್ ಲುಕ್ ಇನ್ ಟು ದ್ಯಾಟ್ ಅದು ಬಟ್ ಆ್ಯಸ್ ಆಫ್ ನೋ ಯು ಆರ್ ಫ್ರೀ ಟು ಕನ್ಸ್ಟ್ರಕ್ಟ್ ದ ಎಂಬ್ಯಾಂಕ್ಮೆಂಟ್ ಸರ್ ಅದು ಹೊರತುಪಡಿಸಿ ಸರ್ ಅವರು ಭಾಳ ಒಂದು ಪ್ರಮುಖವಾದಂಥ ಪ್ರಶ್ನೆ ಕೇಳಿದ್ದಾರೆ ಅದು ಮೆಟೀರಿಯಲ್ ಬಿಲ್ಸ್ದು ತಾವು ಇನ್ನು ಕೇಂದ್ರ ಸರ್ಕಾರದಿಂದ ಬಂದಿಲ್ಲ ಈಗಾಗಲೇ ನಾನು ಕೂಡ ಕೇಂದ್ರ ಸರ್ಕಾರಕ್ಕೆ ಬರೆದಿದ್ದೀನಿ ಅಧ್ಯಕ್ಷರೇ ಅವರು ಬಿಡುಗಡೆ ಮಾಡಿದ ತಕ್ಷಣ ಅದನ್ನು ಕೂಡ ನಾವು ತಲುಪಿಸ್ತೀವಿ ಅದರ ಜೊತೆಗೆ ಹದಿನೈದನೇ ಹಣಕಾಸುದಿಂದ ಒಂದು ಸುಮಾರು ಎರಡು ಸಾವಿರದ ಐನೂರು ಕೋಟಿ ರೂಪಾಯಿ ಕೇಂದ್ರ ಸರ್ಕಾರದಿಂದ ಬರಬೇಕಾಗಿದೆ ಅದನ್ನು ಕೂಡ ನಾವು ಕೇಂದ್ರ ಸರ್ಕಾರದ ಗಮನಕ್ಕೆ ತಂದಿದ್ದೇವೆ ನಿನ್ನೆ ಕೂಡ ಒಂದು ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ಆಗಿದೆ ಅವ್ರಿಗೆ ಕೂಡ ಆಶ್ವಾಸನೆ ಕೊಟ್ಟಿದ್ದೀವಿ ಕೇಂದ್ರ ಸರ್ಕಾರದಲ್ಲಿ ನಾವು ಏನು ಮನವಿ ಮಾಡ್ಕೊಂಡಿದ್ದೀವಿ ಅದು ಆದಷ್ಟು ಬೇಗ ಸ್ಪಂದಿಸಿದ ತಕ್ಷಣ ನಾವು ನಮ್ಮ ಪಂಚಾಯತ್ಗಳಿಗೆ ನಾವು ತಲುಪಿಸ್ತೇವೆ ಅಧ್ಯಕ್ಷರೇ ನಮ್ಮ ರಾಜ್ಯ ಸರ್ಕಾರದ ಏನು ಭಾಗ ಇದೆ ಅದನ್ನು ನಾವಾಗಲೇ ನಾವು ಕೊಟ್ಟಿದ್ದೀವಿ ಅಧ್ಯಕ್ಷರೇ ಅವರ ಅವರ ಒಂದು ಇನ್ನೊಂದು ಇನ್ನೂ ಒಂದು ಅವರು ವೈಯಕ್ತಿಕ ಒಂದು ಬೇಡಿಕೆ ಇಟ್ಟಿದ್ದಾರೆ ರೇವಣೇಶ್ರಿ ಅಧ್ಯಕ್ಷರೆ ಈಗ ತಮ್ಮ ಮುಖಾಂತರ ಇಲ್ಲಿ ಏನು ಕೇಂದ್ರ ಸರ್ಕಾರದ ಪಾರ್ಟಿ ಇರ್ತಕ್ಕಂಥ ನಮ್ಮ ವಿರೋಧ ಪಕ್ಷದ ನಾಯಕರು ಅಶೋಕ್ ಎಲ್ಲ ಕೂತಿದ್ದಾರೆ ದಯಮಾಡಿ ನಮಗೆ ಈ ಎನ್ ಆರ್ ಐ ಜಿನಲ್ಲಿ ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಪಾಲು ಮಾನ್ಯ ನಮ್ಮ ಗ್ರಾಮೀಣಾಭಿವೃದ್ಧಿ ಸಚಿವರು ಈಗಾಗಲೇ ಮನವಿ ಮಾಡಿದ್ದೀನಿ ಅಂತ ಹೇಳಿದ್ದಾರೆ ಎಲ್ಲರೂ ಅಲ್ಲಲ್ಲ ಕೇಂದ್ರ ಸರ್ಕಾರದ ಐಜಿ ಅನುದಾನ ಬೇಗ ಬಂದ್ರೆ ಕಾಮಗಾರಿ ಕೊಡಲಿಕ್ಕೆ ಅನುಕೂಲ ಆಗ್ತದೆ ಅನ್ನೋದನ್ನ ಈ ಸಂದರ್ಭ ಅಧ್ಯಕ್ಷ